ವಾರಾಂತ್ಯ ವಿಶೇಷ Desi medicine with dr narasimhan ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾನು ಪವಿತ್ರ ಜಯಣ್ಣ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಗೌಟ್ ಅಥವಾ ವಾತ ರಕ್ತ ಎಂಬುವ ಕಾಯಿಲೆ ಬಗ್ಗೆ ಮಾತನಾಡಲಿದ್ದೇವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇವತ್ತು ಖ್ಯಾತ ಆಯುರ್ವೇದ ತಜ್ಞ ಹಾಗೆ ಯೋಗ ತಜ್ಞರಾದಂತಹ dr narasimhan ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಇನ್ನು ಗೌಟ್ ಅಥವಾ ವಾತ ರಕ್ತದ ಬಗ್ಗೆ ಇವತ್ತು ನಾವು ಮಾತನಾಡಲಿದ್ದೇವೆ. ಸೊ ಗೌಟ್ ಅಂದ್ರೆ ಏನು ಮೊದಲಿಗೆ?
ಗೌಟ್ ಅಥವಾ ವಾತರಕ್ತ ಅಂತ ಏನು ಹೇಳ್ತೀವಿ, ಇದೊಂಥರ inflammatory arthritis ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆರ್ಥರೈಟಿಸ್ ಅಂದರೆ ಹಿಂದಿನ ಸಂಚಿಕೆಯಲ್ಲಿ ಡಿಸ್ಕಸ್ ಮಾಡಿದ್ವಿ ವಿಸ್ತೃತವಾಗಿ.
ಹ್ಮ್ ಹ್ಮ್
ಅಂದರೆ ನಮ್ಮ ಜಾಯಿಂಟ್ ದೇಹದ ಸಂದುಗಳನ್ನು ಅಫೆಕ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ಈ ಗೌಟ್ ಅಥವಾ ವಾತರಕ್ತದಲ್ಲಿ ಏನಾಗುತ್ತೆ, ಶರೀರದಲ್ಲಿ ಉತ್ಪತ್ತಿಯಾಗುವಂತಹ ಯೂರಿಕ್ ಆ್ಯಸಿಡ್ ಸರಿಯಾದ ಪ್ರಮಾಣದಲ್ಲಿ ಹೊರಗಡೆ ಹೋಗದೇ ಇರೋದ್ರಿಂದ ಬಾಡಿ ಫ್ಲೂಯಿಡ್ಸ್ನಲ್ಲಿ ಇದರ ಕಾನ್ಸಂಟ್ರೇಷನ್ ಹೆಚ್ಚಿಗೆ ಆಗಿ ಆ crystals ಏನು ಫಾರ್ಮ್ ಆಗುತ್ತೆ, ಮೋನೋಸೋಡಿಯಂ urate monohydrate crystals ಏನಾಗುತ್ತೆ, ಅದು ಬಾಡಿ ಟಿಶ್ಯೂಸ್ನಲ್ಲಿ ಉಳ್ಕೊಂಡ್ಬಿಡುತ್ತೆ, ಅದು ಜಾಯಿಂಟ್ಸ್ನಲ್ಲಿ ಡೆಪಾಸಿಟ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಮ್ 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 ಓಕೆ ಓಕೆ ಸೊ ಇದು ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಬಹುದು ಅನ್ನೋದು?
ಈ ಗೌಟಿನ ಸಮಸ್ಯೆ ಅಥವಾ ವಾತರಕ್ತ ಏನು ಹೇಳ್ತೀವಿ, ಹೆಚ್ಚಿಗೆ ಗಂಡಸರಲ್ಲಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಅದರಲ್ಲೂ 16 ವಯಸ್ಸಿನ ಮೇಲೆ, 16 ವಯಸ್ಸಿನ ಕೆಳಗವ್ರಿಗೆ ಗಂಡಸರಲ್ಲಿ ಈ ಸಮಸ್ಯೆ ಸಾಮಾನ್ಯವಾಗಿ ಬರೋದಿಲ್ಲ. 16 ವಯಸ್ಸಿನ ಮೇಲಿನವ್ರಲ್ಲಿ ನೋಡೋದಕ್ಕೆ ಸಿಗತ್ತೆ. ಅದರಲ್ಲೂ 40 ವಯಸ್ಸಿನ ಮೇಲೆ ಸಾಮಾನ್ಯವಾಗಿ ಗಂಡಸರಲ್ಲಿ ಕಾಣೋಕ್ಕೆ ಸಿಗತ್ತೆ. ಇನ್ನು ಹೆಂಗಸರಲ್ಲಿ ಇದರ ಒಂದು ಬರುವಿಕೆ ತುಂಬ ಕಮ್ಮಿ.
ಹ್ಮ್ ಹ್ಮ್
ಅದರಲ್ಲೂ ಯಾವ ಹೆಂಗಸು ಒಂದು 50ರಿಂದ 55 ವಯಸ್ಸು ತನಕ ಏನು ರೆಗ್ಯುಲರ್ ಮಂತ್ಲಿ ಸೈಕಲ್ಸ್ ಆಗ್ತಾ ಇರ್ತಾರೆ, ಮುಟ್ಟಾಗ್ತಾ ಇರ್ತಾರೆ, ಆ ವಯಸ್ಸಿನಲ್ಲಂತೂ ಇದು ಬರೋದೇ ಇಲ್ಲ. ಆ ಮುಟ್ಟು ನಿಂತ ನಂತರ ಆಮೇಲೆ ತುಂಬ ವಿರಳವಾಗಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಗಂಡಸರಲ್ಲಿ ಸಾಮಾನ್ಯವಾಗಿ ಹೆಚ್ಚಿಗೆ ಬರೋದು, ಹೆಂಗಸರಲ್ಲಿ ಅತಿ ವಿರಳವಾಗಿ ಅನ್ನೋದನ್ನು ನೋಡೋಕ್ಕೆ ಸಿಗುತ್ತೆ.
ಸೊ ಯಾಕೆ ಅಂತ ಕೇಳ್ಬೋದಾ? ಅಂದರೆ ಗಂಡಸರಲ್ಲಿ ಹೆಚ್ಚಾಗಿ ಯಾಕೆ ಕಾಣಿಸ್ಕೊಳುತ್ತೆ ಮತ್ತೆ ಹೆಂಗಸರಲ್ಲಿ ಕಡಿಮೆ ಯಾಕೆ ಈ ರೋಗ ಅನ್ನೋದು?
ಹೆಂಗಸರಲ್ಲಿ ಹಲವಾರು ಆರೋಗ್ಯದ ಸಮಸ್ಯೆಗಳು ಅವರ ಮಂತ್ಲಿ ಸೈಕಲ್ಸ್ ಅಥವಾ ಮೆನ್ಸ್ಟ್ರಲ್ ಸೈಕಲ್ಸ್ನಿಂದ ಏನು ಹಾರ್ಮೋನ್ಗಳ ಉತ್ಪತ್ತಿ ಆಗ್ತಾ ಇರುತ್ತೆ, ಈ ಪ್ರೊಜೆಸ್ಟ್ರಾನ್ ಆಗಿರ್ಬೋದು ಅಥವಾ ಈಸ್ಟ್ರೋಜನ್ ಆಗಿರ್ಬೋದು, ಈ ರೀತಿ ಹಾರ್ಮೋನ್ಗಳು ಬೇರೆ ಯಾವುದೇ ರೀತಿಯ ತೊಂದರೆಗಳು ಬರದೇ ಇರೋ ಹಾಗೆ ಕೆಲಸ ಮಾಡ್ತಾ ಇರುತ್ತೆ. ಅದರಿಂದ ಎಷ್ಟೋ ಕಾಯಿಲೆಗಳು ಈ ಜಸ್ಟ್ ಹಾರ್ಮೋನ್ಸ್ನಿಂದ ಬರೋದಿಲ್ಲ.
ಓಕೆ ಓಕೆ ಸೊ ಈ ಗೌಟ್ ಆಗೋದಕ್ಕೆ ಕಾರಣಗಳೇನು ಅನ್ನೋದು ಡಾಕ್ಟರ್?
ನೋಡಿ, ನಮ್ಮ ಆಹಾರದಲ್ಲಿ ಏನೋ ಒಂದು ಪ್ಯೂರಿನ್ಸ್ ಅಂತ ಒಂದು ಪದಾರ್ಥ ಬರುತ್ತೆ. ಪ್ಯೂರಿನ್ಸ್ ಅನ್ನೋದು ಒಂದು ಟ್ರಾನ್ಸ್ಪರೆಂಟ್ ಅಥವಾ ಕೊಲಾಯ್ಡಲ್ ಸಬ್ಸ್ಟೆನ್ಸ್ ಥರ ಇರುತ್ತೆ. ಅದು ಆಹಾರದಲ್ಲಿ ಜೀರ್ಣ ಆದಾಗ, ಅದು ಆಕ್ಸಿಡೈಸ್ ಆದಾಗ ಯೂರಿಕ್ ಆ್ಯಸಿಡ್ ಅಂತ ಫಾರ್ಮ್ ಆಗುತ್ತೆ.
ಹ್ಮ್ ಹ್ಮ್
ಈ ಯೂರಿಕ್ ಆ್ಯಸಿಡಿನ ಪ್ರಮಾಣ ಜಾಸ್ತಿ ಆಗ್ತಾ ಅದು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಾಗುತ್ತೆ. ಅದು ಮೂತ್ರದ ಮುಖಾಂತರ ಕಿಡ್ನೀಸು ಮತ್ತು ಇಂಟೆಸ್ಟೈನ್ಸ್ ಅದನ್ನು ಕ್ಲಿಯರ್ ಮಾಡುತ್ತೆ.
ಹ್ಮ್ ಹ್ಮ್
ಆದರೆ ಈ ಕಿಡ್ನೀಸ್ನಲ್ಲಿ ಅಥವಾ ಇಂಟೆಸ್ಟೈನ್ಸ್ನಲ್ಲಿ ಏನೋ ಒಂದು ಸ್ವಲ್ಪ ವ್ಯತಿರಿಕ್ತವಾಗಿ ಕೆಲಸ ಮಾಡ್ತಾ ಇದೆ, ಆಗ ಯೂರಿಕ್ ಆ್ಯಸಿಡಿನ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ. ಆಗ ಆ crystals ಫಾರ್ಮ್ ಆಗುತ್ತಲ್ಲ, mono sodium urate monohydrate crystals ಅಂತ ಹೇಳ್ತೀವಿ. ಅದು ಜಾಯಿಂಟ್ಸ್ಗಳಲ್ಲಿ ಸೇರ್ತಾ ಸೇರ್ತಾ ಅದನ್ನು ಇನ್ಫ್ಲಮೇಷನ್ ಮಾಡುತ್ತೆ, ಅಂದರೆ ಉರಿ ಊತಗಳಾಗುತ್ತೆ.
ಹ್ಮ್ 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 ಹ್ಮ್
ಅದನ್ನು inflammatory arthritis ಅಂತ ಹೇಳ್ತೀವಿ.
ಓಕೆ.
ಅಥವಾ ಇನ್ನೊಂದು ಟೀನೋಸೈನೋವೈಟಿಸ್ ಅಂತ ಹೇಳ್ತೀವಿ. ಅಂದರೆ ಮಾಂಸಪೇಶಿಗಳು ಆ ಟೆಂಡಾನ್ಸ್ ಎಲ್ಲಿ ಇನ್ಸರ್ಟ್ ಆಗುತ್ತೆ ಅದಕ್ಕೆ ಸಪೋರ್ಟ್ ಮಾಡುವಂಥ ಶೀತ್ ಏನಿದೆ ಅದು ಇನ್ಫ್ಲೇಮ್ ಆಗುತ್ತೆ.
ಹ್ಮ್ ಹ್ಮ್
ಅಥವಾ ಸೆಲ್ಯುಲೈಟಿಸ್ ಅಂತ ಹೇಳ್ತೀವಿ, ಕೆಂಪಗೆ ಊತ ಬಂದ್ಬಿಟ್ಟು ಅದರ ಒಳಗಡೆ ಏನಾದ್ರು ಫ್ಲೂಯಿಡ್ ಅಕ್ಯುಮುಲೇಟ್ ಆಗಿಬಿಡುತ್ತೆ, ಈ ರೀತಿ ಆಗುತ್ತೆ.
ಹ್ಮ್ ಹ್ಮ್
ಈ ರೀತಿ ಎಲ್ಲ ಲಕ್ಷಣಗಳಾಗತ್ತೆ.
ಓಕೆ ಓಕೆ ಸೊ ಈ ರೋಗ ಅಂದರೆ ಈ ಗೌಟ್ ಅಂತ ಏನು ಹೇಳಿದ್ರಿ, ಅದು ಅನುವಂಶವಾಗಿ ಬರಬಹುದಾ?
ತುಂಬ ಪ್ರಸ್ತುತವಾದ ಪ್ರಶ್ನೆ ಕೇಳಿದ್ರಿ. ಇದು ಅನುವಂಶೀಯವಾಗಿಯೂ ಕೂಡ ಬರಬಹುದು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸ್ನಲ್ಲಿ ಏನು ನೋಡ್ತೀವಿ, ಈ ಥರ ಗೌಟಿನ ಸಮಸ್ಯೆ ಇರೋ ಪೇಷಂಟ್ಸ್ಗಳನ್ನು ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾರು ಇತ್ತಾ ಅಂತ ಕೇಳಿದಾಗ ತುಂಬ ಜನ ಹೌದು, ನಮ್ಮ ತಂದೆ ಅಥವಾ ತಾತನಿಗೆ ಇತ್ತು ಅಂತಲೇ ಹೇಳ್ತಾರೆ.
ಹ್ಮ್ ಹ್ಮ್
ಅದರಲ್ಲೂ ಏನು ಈ ಥರದ ಕೇಸಸ್ನಲ್ಲಿ ಒಂದು 75% ಜನ ಗೌಟಿನ ಸಮಸ್ಯೆ ಅಥವಾ ವಾತರಕ್ತದ ಸಮಸ್ಯೆ ಇರೋರಿಗೆ ಈ ಯೂರಿಕ್ ಆ್ಯಸಿಡಿನ ಎಕ್ಸ್ಕ್ರೀಷನ್, ಅಂದರೆ ಬಾಡಿಲಿ ಏನು ಯೂರಿಕ್ ಆ್ಯಸಿಡ್ ಆಗ್ತಾ ಇದೆ ಅದನ್ನು ಎಲಿಮಿನೇಟ್ ಮಾಡೋದ್ರಲ್ಲಿ ಸಮಸ್ಯೆ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಅದು 75% ಜನರಲ್ಲಿ.
ಓಕೆ ಓಕೆ ಓಕೆ.
ಇನ್ನು 25% ಏನಿದೆ ಯೂರಿಕ್ ಆ್ಯಸಿಡಿನ ಪ್ರೊಡಕ್ಷನ್ನೇ ಜಾಸ್ತಿ ಆಗ್ತಾ ಇರುತ್ತೆ ಬಾಡಿಯಲ್ಲಿ.
ಹ್ಮ್ ಹ್ಮ್
ಪ್ಯೂರಿನ್ಸ್ ಈ ಥರದ್ದು ಅಥವಾ ಆಲ್ಕೋಹಾಲ್ ಆಗಿರ್ಬೋದು ಅಥವಾ ಪ್ಯೂರಿನಿನ ಪ್ರಮಾಣವನ್ನು ಜಾಸ್ತಿ ಮಾಡುವಂತಹ ಆಹಾರದ ಸೇವನೆಯಿಂದ ಇದರಿಂದ ಯೂರಿಕ್ ಆ್ಯಸಿಡಿನ ಪ್ರೊಡಕ್ಷನ್ ಏನು ಜಾಸ್ತಿ ಆಗ್ತಾ ಇದೆ ಅದರಿಂದ ಆಗ್ತಾ ಇರುತ್ತೆ.
ಹ್ಮ್ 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 ಓಕೆ. ಸೊ ಈ ಯೂರಿಕ್ ಆಸಿಡ್ ರಕ್ತದಲ್ಲಿ ಹೆಚ್ಚಾಗೋ ಕಾರಣ ಗೌಟ್ ಬರುತ್ತೆ ಅಂತ ಹೇಳಿದ್ರಿ. ಸೊ ಯೂರಿಕ್ ಆಸಿಡ್ ಸಾಮಾನ್ಯವಾಗಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಯಾಕೆ ಒಬ್ಬ ಮನುಷ್ಯನಲ್ಲಿ ಅಂತ?
ಓಕೆ, ಅದೇ ಈ ಪ್ಯೂರಿನ್ನಂತಹ ಒಂದು ಪದಾರ್ಥವನ್ನು ರಕ್ತದಲ್ಲಿ ಜಾಸ್ತಿ ಮಾಡೋದು, ಅದು ಆಲ್ಕೋಹಾಲ್ ಆಗಿರ್ಬೋದು ಅಥವಾ ಕೆಲವು ತರಕಾರಿಗಳನ್ನು ನೋಡಿ, ಈಗ ಮಶ್ರೂಮ್ ಯೂಸ್ ಮಾಡ್ತಾರೆ, ಈ ಕಾಳುಗಳು, ಅದರಲ್ಲೂ ಈ ಬಟಾಣಿ ಕಾಳು, ಎಲ್ಲ ಥರದ್ದು ಕಾಳುಗಳು ತುಂಬ ಹೆಚ್ಚಿನ ಪ್ರಮಾಣದಲ್ಲಿ, ಸೋಯಾ ಬೀನ್ ಆಗಿರ್ಬೋದು, ಈ ರೀತಿಯ ಪದಾರ್ಥಗಳ ಹೆಚ್ಚಾಗಿ ಪ್ಯೂರಿನಿನ ಉತ್ಪಾದನೆಯನ್ನು ಮಾಡುತ್ತೆ.
ಹ್ಮ್ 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 Okay okay okay
so ಈ ಥರದ ಪದಾರ್ಥಗಳು ಈ ಕಿಡ್ನಿ ಮೇಲೆ ಮತ್ತು ಇಂಟೆಸ್ಟೈನ್ಸ್ ಮೇಲೆ ಜಾಸ್ತಿ ಹೊರೆ ಹಾಕುತ್ತೆ.
ಓಕೆ
ಅದರಿಂದ ಯೂರಿಕ್ ಆ್ಯಸಿಡಿನ ಪ್ರೊಡಕ್ಷನ್ ಜಾಸ್ತಿಯಾಗಿ ಬರುವಂಥದ್ದು.
ಓಕೆ. ಸೊ ಈಗ ಒಬ್ಬ ಮನುಷ್ಯನಲ್ಲಿ ಯೂರಿಕ್ ಆಸಿಡ್ ಜಾಸ್ತಿ ಆಗಿದೆ ಅನ್ನೋದನ್ನ ಹೇಗೆ ಕಂಡು ಹಿಡ್ಕೊಳ್ಬಹುದು ಆತನೇ ಅನ್ನೋದು?
ಒಂದು ರಕ್ತದ ಪರೀಕ್ಷೆಯಿಂದ, ಅಂದರೆ ಒಬ್ಬ ಮನುಷ್ಯ ಈ ಥರದ ಸಮಸ್ಯೆ ಬರ್ತಾ ಇದೆ, ರಕ್ತದ ಸ್ಯಾಂಪಲನ್ನು ಲ್ಯಾಬ್ನಲ್ಲಿ ಡ್ರಾ ಮಾಡ್ತಾರೆ. ಆಗ ಈ ಯೂರಿಕ್ ಆ್ಯಸಿಡ್ ಲೆವೆಲನ್ನು ಪರೀಕ್ಷೆ ಮಾಡೋದು, ಈ ಅದರಿಂದ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಇದರ ಸಿಂಪ್ಟಮ್ಸ್ ಏನು?
ಅದ್ರ ಜೊತೆಯಲ್ಲಿ ತಾಳೆ ಆಗೋಗೆ ಈ ಥರ ಸಿಮ್ಟಮ್ಸ್ ಇರಬೇಕು.
ಹ್ಮ್ ಹ್ಮ್
ಈ inflammatory arthritis ಅಂತ ಹೇಳಿದ್ವಲ್ಲ, ಮುಖ್ಯವಾಗಿ ಕಾಲು ಬೆರಳಿನ ಬಿಗ್ ಟೋ ಏನು ಹೇಳ್ತೀವಿ, ದೊಡ್ಡ ಹೆಬ್ಬೆರಳು, ಕಾಲಿನ ಹೆಬ್ಬೆರಳಿಗೆ ಅಫೆಕ್ಟ್ ಮಾಡುತ್ತೆ.
ಹ್ಮ್ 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 ಹ್ಮ್
ಆ ಸಂಧಿಯಲ್ಲಿ ತುಂಬ ಊತ ಬರುತ್ತೆ ಮತ್ತು ಕೆಂಪಗೆ ಆಗಿಬಿಟ್ಟಿರುತ್ತೆ. ಕೆಲವು ಸಲ ಈ ಸೆಲ್ಯುಲೈಟ್ಸ್ ಅಂತ ಹೇಳಿದ್ವಲ್ಲ, ಅಲ್ಲಿ ಏನಾದ್ರು ಒಂದು ಅಲ್ಸರ್ ಥರ ಆಗಿ ಗಾಯ ಆಗ್ಬೋದು, ಈ ಥರದ್ದೆಲ್ಲ ನೋಡೋಕ್ಕೆ ಸಿಗತ್ತೆ.
ಓಕೆ ಓಕೆ ಓಕೆ. ಸೊ ಇದು ಲಕ್ಷಣ ಹಾಗೆ ಸಿಂಪ್ಟಮ್ಸ್ ಕೂಡ. ಅನ್ನೋ ಜನರಲ್ ಸಿಂಪ್ಟಮ್ಸ್ ಏನು ಅಂದರೆ ಬಾಹ್ಯವಾಗಿ ಕಾಣಿಸುವಂಥ ಸಿಂಪ್ಟಮ್ಸ್ ಏನಾದರೂ ನೋಡೋಕೆ ಸಿಗ್ಬೋದಾ ಅಂತ?
ಅದೇ ಆ ಜಾಯಿಂಟ್ ಊತ ಬಂದುಬಿಟ್ಟಿರುತ್ತೆ, ಅದನ್ನು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಉರಿ ಊತಗಳಿರುತ್ತೆ,
ಓಕೆ
ತುಂಬ ನೋವಿರುತ್ತೆ, ವಿಪರೀತ ನೋವಿರುತ್ತೆ, ಆ ಭಾಗದಲ್ಲಿ ಬಿಸಿ ಇರುತ್ತೆ ಸ್ಪರ್ಶಕ್ಕೆ.
ಓಕೆ.
ಆಮೇಲೆ ಈ <clears throat> ವೆಯಿನ್ಸ್ ಅಥವಾ ರಕ್ತನಾಳಗಳೆಲ್ಲ ತುಂಬ ಪ್ರಾಮಿನೆಂಟಾಗಿ ಕಾಣ್ಬೋದು.
ಹ್ಮ್ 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 ಹ್ಮ್
ಈ ಥರ ಬಾಹ್ಯವಾಗಿ ಗೋಚರಿಸುವಂಥ ಲಕ್ಷಣಗಳು.
ಓಕೆ. ಇನ್ನು ಈ ಯೂರಿಕ್ ಆಸಿಡ್ ಯಾವೆಲ್ಲ ಕಾರಣಗಳಿಗೆ ಹೆಚ್ಚಾಗಬಹುದು ಅಂತ ಹೇಳಿದ್ರೆ, ಅಂದರೆ ಕಿಡ್ನಿ ರೋಗಗಳು ಕೂಡ ಹೆಚ್ಚಾಗುತ್ತೆ ಇದರಿಂದ ಅಂತ ಹೇಳಿದ್ರೆ, ಸೊ ಕಿಡ್ನಿಗೆ ಹೇಗಿದು ಅಫೆಕ್ಟ್ ಮಾಡ್ಬೋದು ಅನ್ನೋದು?
ನೋಡಿ, ಯೂರಿಕ್ ಆ್ಯಸಿಡಿನ ಉತ್ಪಾದನೆ ಜಾಸ್ತಿ ಆಗಬೇಕು ಅಂದರೆ ಒಂದು ಕಿಡ್ನಿ ಡಿಸೀಸ್ ಸಹ ಇರ್ಬೋದು, ಅಥವಾ ಈವನ್ ಲೆಡ್ ಪಾಯ್ಸನಿಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈಗ ಪೇಂಟ್ಸ್ನಲ್ಲಿ ಲೆಡ್ ಇರುತ್ತೆ, ಅಥವಾ ನಾವು ತಿನ್ನೋ ಅಂಥ ಆಹಾರ ಪದಾರ್ಥಗಳಲ್ಲಿ ಎಷ್ಟೋ ಕೆಲವು ಕೆಮಿಕಲ್ಸನ್ನು ಪ್ರಿಸರ್ವ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ಅದರಲ್ಲೂ ಲೆಡ್ ಕಂಟೆಂಟ್ ಇರ್ಬೋದು. ಈ ರೀತಿಯ ಲೆಡ್ ಕಾನ್ಸಂಟ್ರೇಷನ್ ಬ್ಲಡ್ ಜಾಸ್ತಿ ಆಯಿತು, ಅದು ಸಹ ಯೂರಿಕ್ ಆ್ಯಸಿಡಿನ ಪ್ರೊಡಕ್ಷನನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ಹೈಪರ್ ಪ್ಯಾರಾಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಥೈರಾಯ್ಡ್ ಗ್ರಂಥಿಯ ಪಕ್ಕದಲ್ಲಿ ಇನ್ನೊಂದು ಪ್ಯಾರಾಥೈರಾಯ್ಡ್ ಗ್ರಂಥಿ ಅಂತ ಇದೆ.
ಹ್ಮ್ ಹ್ಮ್
ಇದು ಕ್ಯಾಲ್ಶಿಯಮಿನ ಪ್ರೊಡಕ್ಷನನ್ನು ಒಂದು ರೆಗ್ಯುಲೇಟ್ ಮಾಡುತ್ತೆ ಶರೀರದಲ್ಲಿ.
ಓಕೆ.
ಇದರ ಪ್ರಮಾಣ ಜಾಸ್ತಿ ಆಗ್ತಾ ಇತ್ತು ಅಂದರೆ ಅದು ಸಹ ಯೂರಿಕ್ ಆ್ಯಸಿಡಿನ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಲ್ಯಾಕ್ಟಿಕ್ ಅಸಿಡೋಸಿಸ್ ಅಂತ ಹೇಳ್ತೀವಿ. ಅಂದರೆ ಮದ್ಯ, ಯಾವುದೇ ಥರದ ಮದ್ಯದ ಸೇವನೆ ಜಾಸ್ತಿ ಮಾಡೋದು, ಅಥವಾ ಊಟವನ್ನು ತುಂಬ ಕಡಿಮೆ ಮಾಡೋದು, ಊಟ ತುಂಬ ಜಾಸ್ತಿ ಮಾಡೋದು, ಈ ಕಾಳುಗಳು ಏನು ಹೇಳಿದ್ವಲ್ಲ ಪ್ಯೂರಿನ್ ಪದಾರ್ಥವನ್ನು ಜಾಸ್ತಿ ಮಾಡೋದು, ಇಂಥ ಪದಾರ್ಥಗಳ ಜಾಸ್ತಿ ಉಪಯೋಗ, ಅಥವಾ ಈವನ್ ಪ್ರೆಗ್ನೆನ್ಸಿನಲ್ಲಿ ಟಾಕ್ಸಿಮಿಯಾ ಇನ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ, ಆ ರೀತಿ ಆ ಅವಸ್ಥೆಯಲ್ಲಿಯೂ ಸಹ ಇವೆಲ್ಲ ಜಾಸ್ತಿ ಆಗುತ್ತೆ.
ಹ್ಮ್ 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 ಓಕೆ ಓಕೆ ಡಾಕ್ಟರ್, ಇನ್ನು ಗೌಟ್ ಬಗ್ಗೆ ಮತ್ತಷ್ಟು ಮಾತಾಡೋಣ, ಅದಕ್ಕೆ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಬರೋಣ. ವೀಕ್ಷಕರೇ, ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಗೌಟ್ ಹಾಗೆ ಇದು ಕಿಡ್ನಿ ಡಿಸೀಸ್ ಅಂತ ಕೂಡ ಹೇಳಿದ್ರೆ, ಸೊ ಕಿಡ್ನಿ ಸ್ಟೋನ್ಸ್ಗೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ ಅನ್ನೋದು?
ಈಗ ಈ ಯೂರಿಕ್ ಆ್ಯಸಿಡಿನ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ, ಅದರ ಕಾನ್ಸಂಟ್ರೇಷನ್ ಜಾಸ್ತಿ ಆಯಿತು ರಕ್ತದಲ್ಲಿ. ಮುಂಚೆನೇ ಹೇಳಿದಾಗೆ ಈ ಮೋನೋಸೋಡಿಯಂ ಯೂರೇಟ್ ಮೋನೋಹೈಡ್ರೇಟ್ ಅನ್ನುವಂಥ crystals ಫಾರ್ಮೇಷನ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಈ crystals ಹಾಗೆ ಅದರ ಪ್ರಮಾಣ ಜಾಸ್ತಿ ಆಗ್ತಾ ಆಗ್ತಾ ಈ ಕಿಡ್ನಿ ಟ್ಯೂಬ್ಸನ್ನು ಎಲ್ಲ ಬ್ಲಾಕ್ ಮಾಡ್ಬೋದು.
ಹ್ಮ್ ಹ್ಮ್
ಆಗ ಕಿಡ್ನಿಯ ಒಂದು ಸಾಮಾನ್ಯವಾದ ಒಂದು ಫಂಕ್ಷನನ್ನು ನಿಷ್ಕ್ರಿಯಗೊಳಿಸ್ತಾ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಕಿಡ್ನಿಯ ಒಂದು ಸ್ವಾಸ್ಥ್ಯ ಹಾಳಾಗ್ಬೋದು. ಮತ್ತು ಈ ಕಿಡ್ನೀಸ್ ಯಾವಾಗ ರಕ್ತದ ಒಂದು ಫಿಲ್ಟರನ್ನು ಸರಿಗೆ ಮಾಡೋಕ್ಕಾಗ್ತಾ ಇಲ್ಲ, ಆಗ ಬ್ಲಡ್ ಪ್ರೆಷರ್ ಸಹ ಜಾಸ್ತಿ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಬ್ಲಡ್ ಪ್ರೆಷರ್ ಜಾಸ್ತಿ ಆದಂಗೆ ಕಿಡ್ನಿ ಆರೋಗ್ಯ ಸಹ ಕುಂದುತ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಈ ಗೌಟ್ನಲ್ಲಿ ಆಗುವಂತಹ ಅವಸ್ಥೆ, ಯೂರಿಕ್ ಆ್ಯಸಿಡಿನ ಪ್ರಮಾಣ ಜಾಸ್ತಿ ಆಗುವುದು, ಕಿಡ್ನಿಯ ಒಂದು ಕಾರ್ಯಕ್ಷಮತೆ ಕಮ್ಮಿ ಆಗುವುದು, BP ಅಥವಾ ರಕ್ತದ ಒತ್ತಡ ಜಾಸ್ತಿ ಆಗೋದು, ಇದೆಲ್ಲ ಒಂದಕ್ಕೊಂದು ಸಂಬಂಧ ಇದ್ದಂಗೆ ಇಂಟರ್ ರಿಲೇಟ್ ಆಗುತ್ತೆ.
ಹ್ಮ್ ಹ್ಮ್ ಇಂಟರ್ ರಿಲೇಟ್ ಆಗಿದೆ ಅನ್ನೋದು. ಸೊ ಇದರಿಂದ ಕಿಡ್ನಿ ಡಿಸೀಸ್ ಕೂಡ ಹೆಚ್ಚುತ್ತೆ ಅಂತ ಹೇಳಿದ್ರಿ. ಸೊ ಬೇರೆ ಯಾವೆಲ್ಲ ಕಾಯಿಲೆಗಳು ಬರಬಹುದು ಈ ಗೌಟ್ನಿಂದ ಅನ್ನೋದು?
ಹೌದು, ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರಿ. ಬೇರೆ ಯಾವೆಲ್ಲ ಕಾಯಿಲೆಗಳು ಬರಬಹುದು ಅಂತ ನೋಡಿ. ಈ ಥರ ಗೌಟಿನ ಸಮಸ್ಯೆ ಇರೋ ಮನುಷ್ಯನಲ್ಲಿ ತುಂಬ ಸೂಕ್ಷ್ಮವಾಗಿ ಅವನನ್ನು ಪ್ರಶ್ನೆ ಮಾಡ್ತಾ ಹೋದಾಗ ಇದರ ಜೊತೆಗೆ ಬೇರೆ ರೀತಿಯ ಕಾಯಿಲೆಗಳಿರೋದು ಗಮನಕ್ಕೆ ಬರುತ್ತೆ.
ಹ್ಮ್ ಹ್ಮ್
ಮುಖ್ಯವಾಗಿ ರಕ್ತದ ಒತ್ತಡ ಅಥವಾ ಹೈಪರ್ ಟೆನ್ಷನ್ ಇರ್ಬೋದು, ಅಥವಾ ಸ್ಥೌಲ್ಯ ಅಥವಾ ಒಬೆಸಿಟಿ ಇರ್ಬೋದು, ಅಥವಾ ಡಯಾಬಿಟೀಸ್, ಮಧುಮೇಹ, ಈ ರೀತಿಯ ಸಮಸ್ಯೆಗಳು ಸಾಮಾನ್ಯವಾಗಿರುತ್ತೆ.
ಹ್ಮ್ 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 ಹ್ಮ್
ಆದ್ದರಿಂದ ಇದರಿಂದ ಯಾವ ಕಾಯಿಲೆಗಳು ಬರಬಹುದು ಅನ್ನೋದಕ್ಕಿಂತನೂ ಯಾವ ಕಾಯಿಲೆಗಳು ಇದ್ರ ಜೊತೆ ಇರುತ್ತೆ ಅನ್ನೋದು ಪ್ರಸ್ತುತ ಆಗುತ್ತೆ. ಸೊ ಸಾಮಾನ್ಯವಾಗಿ ಡಯಾಬಿಟೀಸ್ ಅಥವಾ ಒಬೆಸಿಟಿ ಅಥವಾ ಸ್ಥೌಲ್ಯ ಅಥವಾ ಹೈಪರ್ ಟೆನ್ಷನ್, ಇದು ಮೂರರಲ್ಲಿ ಯಾವುದಾದ್ರೂ ಅಥವಾ ಇದು ಮೂರು ಈ ಸಮಸ್ಯೆ ಜೊತೆ ಇರಬಹುದು.
ಓಕೆ. ಇನ್ನು ಈ ರೋಗದ ಪತ್ತೆ ಹಚ್ಚುವಿಕೆ ಹೇಗೆ ಮಾಡ್ಕೊಳ್ಬಹುದು ಅನ್ನೋದು?
ಅದೇ ಒಂದು ರಕ್ತದ ಪರೀಕ್ಷೆಯಿಂದ, ರಕ್ತದ ಪರೀಕ್ಷೆಯಲ್ಲಿ ಯೂರಿಕ್ ಆ್ಯಸಿಡಿನ ಲೆವೆಲನ್ನು ಪತ್ತೆ ಹಚ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಯೂರಿಕ್ ಆ್ಯಸಿಡಿನ ಒಂದು ನಾರ್ಮಲ್ ರೇಂಜ್ಗಿಂತನೂ ಜಾಸ್ತಿ ಇದೆ ಮತ್ತು ಆ ಮನುಷ್ಯನಲ್ಲಿ ಆ ಲಕ್ಷಣಗಳು ತಾಳೆ ಆಗ್ತಾ ಇದೆ, ಅಂದರೆ ಆ ಜಾಯಿಂಟ್ ಅಫೆಕ್ಟ್ ಆಗಿಬಿಟ್ಟಿದೆ. ಮುಖ್ಯವಾಗಿ ಕಾಲಿನ ಹೆಬ್ಬೆರಳು ಅಂತ ಹೇಳಿದ್ವಿ, ಅದು ಮುಖ್ಯವಾಗಿ ಅಂದರೆ 75% ಜನರಲ್ಲಿ ಗೌಟ್ನಿಂದ ಅಫೆಕ್ಟ್ ಆದವ್ರಿಗೆ ಆ ಕಾಲಿನ ಹೆಬ್ಬೆರಳೇ ಅಫೆಕ್ಟ್ ಆಗೋದು, ಮೆಟಾಟಾರ್ಸೋಫೆಲಂಜಿಯಲ್ ಜಾಯಿಂಟ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದು ಬಿಟ್ಟು ಅಂದರೆ ನೆಕ್ಸ್ಟು ಆ್ಯಂಕಲ್ ಅಥವಾ ಗುಲ್ಫಸಂಧಿ ಅಂತ ಹೇಳ್ತೀವಿ, ಅಲ್ಲಿ ಅಫೆಕ್ಟ್ ಆಗುತ್ತೆ, ಅಥವಾ ನೀ ಜಾಯಿಂಟ್ಸ್ ಮಂಡಿಗಳಲ್ಲಿ ಅಫೆಕ್ಟ್ ಆಗ್ಬೋದು.
ಹ್ಮ್ ಹ್ಮ್
ಇವಿಷ್ಟು. ಇನ್ನು ತೀರಾ ಕಡಿಮೆ ಪ್ರಮಾಣದಲ್ಲಿ ಅಫೆಕ್ಟ್ ಆಗೋದು ಅಂದರೆ ಕಾಲು ಮತ್ತು ಕೈ ಬೆರಳುಗಳ ಸಂಧಿಗಳಲ್ಲಿ ಈ ಥರ ಆಗುತ್ತೆ.
ಹ್ಮ್ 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 ಓಕೆ. ಇನ್ನು ನಾವು ಸೇವಿಸುವಂಥ ಆಹಾರದಲ್ಲಿ ಪ್ಯೂರಿನ್ ಹೆಚ್ಚಿಕೆಯಿಂದ ಇದು ಹೆಚ್ಚಾಗುತ್ತೆ ಅಂತ ಹೇಳಿದ್ರಿ.
ಹೌದು ಹೌದು.
ಸೊ ಈ ಆಹಾರ ಪದ್ಧತಿ ಅಂತ ಬಂದಾಗ ಯಾವ ರೀತಿ ಪಥ್ಯವನ್ನು ವಹಿಸೋಕೆ ಹೇಳ್ತೀರಿ? ಅಂದರೆ ಯಾವ ಆಹಾರವನ್ನು ಹೆಚ್ಚಾಗಿ ಸೇವಿಸಬೇಕು, ಯಾವುದನ್ನು ಅವಾಯ್ಡ್ ಮಾಡಬೇಕು ಅಂತ?
ಮುಖ್ಯವಾಗಿ ಎಲ್ಲ ಥರದ ಮದ್ಯದ ವರ್ಜನೆ ಆಗಬೇಕು.
ಹ್ಮ್ ಹ್ಮ್
ಬಿಯರ್, ಕೆಲವರು ಹೇಳ್ತಾರೆ ಬಿಯರ್ನಲ್ಲಿ ಬಾರ್ಲಿ ಇರುತ್ತೆ, ಫ್ರೂಟ್ಸ್ ಇರುತ್ತೆ, ಅದರ ಫರ್ಮೆಂಟ್ ಪ್ರಾಡಕ್ಟು ಏನು ತೊಂದರೆ ಮಾಡೋದಿಲ್ಲ ಅಂತ ಜನರಲ್ಲಿ ನಂಬಿಕೆ ಇದೆ. ಆದರೆ ಈ ಥರ ಗೌಟ್ ಅಥವಾ ವಾತರಕ್ತದ ಸಮಸ್ಯೆಯಲ್ಲಿ ಬಿಯರಿನ ಸೇವನೆ ಸಹ ತುಂಬ ದೊಡ್ಡ ಸಮಸ್ಯೆಯನ್ನೇ ಉಂಟು ಮಾಡುತ್ತೆ.
ಓಕೆ.
ಆದ್ದರಿಂದ ಎನಿ ಫಾರ್ಮ್ ಆಫ್ ಆಲ್ಕೋಹಾಲ್ ಅನ್ನು ಅವಾಯ್ಡ್ ಮಾಡಬೇಕು ಮೊದಲಿಗೆ. ಮತ್ತು ಮಾಂಸದಲ್ಲಿ ಹೆಚ್ಚಿನ ಪ್ಯೂರಿನ್ ಪದಾರ್ಥಗಳಿರುತ್ತೆ.
ಹ್ಮ್ ಹ್ಮ್
ಅದರಲ್ಲೂ ಆರ್ಗನ್ಸ್, ಈ ಲಿವರ್ ತಿಂತಾರೆ, ಕಿಡ್ನಿ ತಿಂತಾರೆ, ಇವೆಲ್ಲ ಹೆಚ್ಚಿಗೆ ಟೇಸ್ಟಿಯಾಗಿರುತ್ತೆ.
ಹ್ಮ್ ಹ್ಮ್
ಆದರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ಯೂರಿನ್ಸ್ ಇರುತ್ತೆ, ಇದನ್ನು ಅವಾಯ್ಡ್ ಮಾಡೋದು. ಆದರೆ ಮಾಂಸವನ್ನು ತುಂಬ ಮಿತವಾಗಿ, ಅದರಲ್ಲೂ ಮೊಟ್ಟೆ ಅಥವಾ ಈ ಅನಿಮಲ್ ಪ್ರಾಡಕ್ಟ್ಸ್, ಪ್ರಾಣಿಗಳ ಪದಾರ್ಥಗಳಾದ ಹಾಲು, ಮಜ್ಜಿಗೆ ಇವನ್ನೆಲ್ಲ ಮಿತವಾಗಿ ಉಪಯೋಗಿಸ್ಬೋದು.
ಹ್ಮ್ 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 ಹ್ಮ್
ಮಾಂಸದ ವರ್ಜ್ಯ ತುಂಬ ಅವಶ್ಯಕ.
ಓಕೆ.
ಇನ್ನು ತರಕಾರಿಗಳ ವಿಷಯ ಬಂತು ಅಂದರೆ ಮುಖ್ಯವಾಗಿ ಈ ಪಾಲಕ್ ಸೊಪ್ಪು, ಆಮೇಲೆ ಈ ಕಾಳುಗಳು, ಸೋಯಾಬೀನ್ ಆಗಿರ್ಬೋದು ಅಥವಾ ಬಟಾಣಿ ಆಗಿರ್ಬೋದು, ಮಶ್ರೂಮ್ ಆಗಿರ್ಬೋದು, ಈ ರೀತಿಯ ಪದಾರ್ಥಗಳು ಪ್ಯೂರಿನಿನ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್
ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು.
ಹ್ಮ್ ಹ್ಮ್ ಓಕೆ.
ಇನ್ನು ಯಾವ ರೀತಿಯ ತರಕಾರಿಗಳನ್ನು ಹೆಚ್ಚಿಗೆ ತಗೋಬೇಕು, ಸುವರ್ಣಗಡ್ಡೆ ಅಂತ ಬರುತ್ತೆ, ಅದನ್ನು ಯಾಮ್ ಅಂತ ಹೇಳ್ತೀವಿ, ಅದನ್ನು ಹೆಚ್ಚಿಗೆ ಉಪಯೋಗಿಸ್ಬೋದು.
ಹ್ಮ್ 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 ಹ್ಮ್
ಹಾಗಲಕಾಯಿಯನ್ನು ಹೆಚ್ಚಿಗೆ ಉಪಯೋಗಿಸ್ಬೋದು.
ಓಕೆ.
ಇನ್ನು ಈ ಗಾರ್ಡ್ಸ್ ಇದೆಯಲ್ಲ, ಬಿಟರ್ ಗಾರ್ಡ್, ಹಾಗಲಕಾಯಿ ಹೇಳಿದ್ವಿ, ರಿಡ್ಜ್ ಗಾರ್ಡ್ ಹೀರೆಕಾಯಿ ಅಂತ ಹೇಳ್ತೀವಿ, ಸ್ನೇಕ್ ಗಾರ್ಡ್ ಪಡೋಲ್ಕಾಯಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಈ ರೀತಿಯ ಗಾರ್ಡ್ಸ್ಗಳನ್ನು ಹೆಚ್ಚಿಗೆ ಪ್ರಮಾಣದಲ್ಲಿ ಉಪಯೋಗಿಸ್ಬೋದು.
ಓಕೆ, ಸೊ ಇದು ಅನುವಂಶೀಯವಾಗಿ ಕೂಡ ಬರಬಹುದು. ಸೊ ಅಂಥವರು ಈ ರೀತಿಯಾದಂತಹ ಆಹಾರ ಪದ್ಧತಿಯನ್ನು ಅನುಸರಿಸಿದ್ರೆ ಕಂಟ್ರೋಲ್ ಮಾಡ್ಬೋದು ಒಂದು ಮಟ್ಟಿಗೆ ಅನ್ನೋದು ನಿಮ್ಮ ಸಲಹೆ.
ಹೌದು.
ಓಕೆ ಡಾಕ್ಟರ್, ಇನ್ನು ಈ ಅನಾರೋಗ್ಯಕ್ಕೆ ಮನೆ ಮದ್ದುಗಳನ್ನು ಏನಾದರೂ ತಿಳಿಸ್ಕೊಡ್ಬೋದಾ ಅನ್ನೋದು?
ಈ ವಾತರಕ್ತ ಅಥವಾ ಗೌಟಿನ ಒಂದು ಸಮಸ್ಯೆಯಲ್ಲಿ ಆಯುರ್ವೇದದಲ್ಲಿ ಒಂದು ಅಮೃತಬಳ್ಳಿ ಅಂತ ಬರುತ್ತೆ, ಟೀನೋಸ್ಪೋರಾ ಕಾರ್ಡಿಫೋಲಿಯಾ ಅಂತ ಅದರದ್ದು ಬೊಟಾನಿಕಲ್ ನೇಮು.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಎಲ್ಲ ಔಷಧಗಳಲ್ಲೂ ಇದರ ಪ್ರಯೋಗ ಹೆಚ್ಚಿಗೆ ಆಗಿರುತ್ತೆ. ಯಾಕೆಂದರೆ ಈ ರೀತಿಯ ಯೂರಿಕ್ ಆ್ಯಸಿಡ್ ಫಾರ್ಮೇಷನನ್ನು ಅದು ರೆಗ್ಯುಲೇಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮನೆ ಮದ್ದಾಗಿ ಅಮೃತಬಳ್ಳಿಯನ್ನು ಯೂಸ್ ಮಾಡಬೇಕು ಅಂದರೆ ಅಮೃತಬಳ್ಳಿಯ ಎಲೆಗಳು, ಆ ಗಿಡ ಬರೀ ಒಂದು ಬೇರನ್ನು ಅದರ ಸ್ಟೆಮ್ಮನ್ನು ನೆಲದಲ್ಲಿ ಇಟ್ಬಿಟ್ರೆ ಸಾಕು, ಬರೀ ಗಾಳಿಗೇ ಚೆನ್ನಾಗಿ ಹರಡ್ಕೊಂಡು ಬೆಳ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್
ಮನೆಯಲ್ಲಿ ಒಂದು ಪಾಟ್ನಲ್ಲೇ ಬೆಳ್ಕೊಬೋದು. ಪ್ರತಿ ದಿವಸ ಅದರ ಎಲೆಯನ್ನು ಹಾಗೆ ಜಿಗಿದು ತಿನ್ಬೋದು, ಅಥವಾ ಒಣಗಿರೋ ಎಲೆಯನ್ನು ಪುಡಿ ಮಾಡಿ ಇಟ್ಕೊಂಡು ಅದನ್ನು ಜೇನುತುಪ್ಪದ ಜೊತೆನೋ ಅಥವಾ ತುಪ್ಪದ ಜೊತೆನೋ ತಗೊಂಡು ಉಪಯೋಗಿಸ್ಬೋದು.
ಹ್ಮ್ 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 ಹ್ಮ್
ಅಥವಾ ಹಸಿ ಎಲೆಗಳನ್ನು ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಒಂದು ಡಿಕಾಕ್ಷನ್ ಥರ ಮಾಡಿಕೊಂಡು ಉಪಯೋಗಿಸ್ಬೋದು. ಈ ರೀತಿಯಾಗಿ ಉಪಯೋಗಿಸ್ಬೋದು.
ಹ್ಮ್ ಹ್ಮ್
ಇದು ಅಮೃತಬಳ್ಳಿಯ ಯೂಸ್ ಬಗ್ಗೆ ಆಯಿತು.
ಹ್ಮ್ ಹ್ಮ್
ಇನ್ನು ಎರಡನೇದು ಒಂದು ಹರಿತಕಿ ಅಂತ ಬರುತ್ತೆ.
ಹ್ಮ್ ಹ್ಮ್
ಹರಿತಕಿ ಅನ್ನುವಂತಹ ಒಂದು ದ್ರವ್ಯ ಮೂತ್ರಕೋಶಗಳ ಸ್ವಾಸ್ಥ್ಯವನ್ನು ತುಂಬ ಚೆನ್ನಾಗಿ ಕಾಪಾಡಿಕೊಳ್ಳುತ್ತೆ. ಇದಕ್ಕೆ ಸಾಕಷ್ಟು ವೈಜ್ಞಾನಿಕವಾಗಿ ರಿಸರ್ಚ್ ಕೂಡ ಆಗಿದೆ.
ಹ್ಮ್ ಹ್ಮ್
ಇದರ ಪ್ರಯೋಗ ಸಹ ತುಂಬ ಅನುಕೂಲ ಮಾಡುತ್ತೆ. ಇದನ್ನು ಚೂರ್ಣದ ರೂಪದಲ್ಲಿ ಜೇನುತುಪ್ಪ ಅಥವಾ ತುಪ್ಪದಲ್ಲಿ ಅಥವಾ ಮಜ್ಜಿಗೆಯಲ್ಲಿ ದಿನನಿತ್ಯ ಬೆಳಗ್ಗೆ ಮತ್ತು ಸಾಯಂಕಾಲ 2 ಬಾರಿ ಉಪಯೋಗಿಸ್ಬೋದು.
ಓಕೆ ಓಕೆ
ಇನ್ನೊಂದು ಗುಗ್ಗುಲು ಅಂತ ಒಂದು ಬರುತ್ತೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಎಲ್ಲ ಆಯುರ್ವೇದಿಕ್ ಸ್ಟೋರ್ನಲ್ಲಿ, ಕೆಲವು ಕಡೆ ಗ್ರಂಥಿಗೆ ಅಂಗಡಿಗಳಲ್ಲೂ ಸಹ ಸಿಗತ್ತೆ.
ಹ್ಮ್ ಹ್ಮ್
ಅದರ ಉಪಯೋಗ ಸಹ, ಅದರ ರೆಸಿನ್ ಬರುತ್ತೆ, ಅದನ್ನು ಪುಡಿ ಮಾಡಿ ಹಾಲು ಅಥವಾ ಮಜ್ಜಿಗೆ ಜೊತೆ ತೊಗೋಬೋದು ಅಥವಾ ತುಪ್ಪದ ಜೊತೆ ತೊಗೋಬೋದು.
ಹ್ಮ್ ಹ್ಮ್
ಇನ್ನೊಂದು ಶುಂಠಿ. ಇದು ಒಂದು ಇನ್ಫ್ಲಮೇಟರಿ ಕಂಡೀಷನ್, ಸಂದುಗಳನ್ನು ಅಫೆಕ್ಟ್ ಮಾಡುತ್ತೆ, ತುಂಬ ನೋವಿರುತ್ತೆ, ಉರಿ ಊತಗಳಿರುತ್ತೆ ಅಂತ ಹೇಳಿದ್ವಿ.
ಹ್ಮ್ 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 ಹ್ಮ್
ಶುಂಠಿಗೆ ಈ ನೋವನ್ನು ಚೆನ್ನಾಗಿ ತಗ್ಗಿಸುವಂತಹ ಒಂದು ಸಾಮರ್ಥ್ಯ ಇದೆ.
ಹ್ಮ್ ಹ್ಮ್
ಆದ್ದರಿಂದ ಶುಂಠಿಯ ಉಪಯೋಗ ಆಹಾರದಲ್ಲಿ ಮತ್ತು ಅದನ್ನು ಶುಂಠಿನ ಪ್ರತ್ಯೇಕವಾಗಿ ಜಜ್ಜಿ ಅದನ್ನು ನೀರಿನಲ್ಲಿ ಹಾಕಿ ಕುದಿಸಿ ಒಂದು ಕನ್ಕಾಕ್ಷನ್ ಅಥವಾ ಒಂದು ಕಷಾಯದ ಥರ ಮಾಡಿಕೊಂಡು ಕುಡಿಯೋದು, ಅಥವಾ ಶುಂಠಿಯ ಡ್ರೈಡ್ ಪೀಸಸ್ ಬರುತ್ತೆ, ಒಣಗಿರುವಂತಹ ಶುಂಠಿಯನ್ನು ಹಾಗೆ ತಿನ್ನುವುದು ಅಥವಾ ತುಪ್ಪದ ಜೊತೆ ತಿನ್ನೋದು, ಜೇನುತುಪ್ಪದ ಜೊತೆ ತಿನ್ನೋದು, ಈ ರೀತಿಯ ಪ್ರಯೋಗಗಳು ಸಹ ನೋವನ್ನು ಮತ್ತು ಊತವನ್ನು ಚೆನ್ನಾಗಿ ಕಮ್ಮಿ ಮಾಡುತ್ತೆ.
ಹ್ಮ್ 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 ಓಕೆ, ಮಾಡ್ಕೊಳ್ಬೋದಂತ ಮನೆ ಮದ್ದುಗಳು.
ಇವೆಲ್ಲ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬೋದಂಥ ಮನೆಮದ್ದುಗಳು.
ಓಕೆ ಡಾಕ್ಟರ್, ಇನ್ನು ಚಿಕಿತ್ಸೆ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಡು ಬರೋಣ. ವಾರಾಂತ್ಯ ವಿಶೇಷ desi medicine ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಚಿಕಿತ್ಸೆ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ಬೋದಾ? ನಿಮ್ಮಲ್ಲಿ ಹೇಗಿರುತ್ತೆ ಚಿಕಿತ್ಸೆ ಪದ್ಧತಿ ಈ ಅನಾರೋಗ್ಯಕ್ಕೆ ಅನ್ನೋದು?
ಈ ವಾತರಕ್ತ ಅಥವಾ ಗೌಟ್ ನಾವು ಮುಂಚೆನೇ ಡಿಸ್ಕಸ್ ಮಾಡಿದಾಗೆ ಒಂದು ಕಿಡ್ನಿ ಡಿಸೀಸ್ನಲ್ಲಿ ಬರ್ಬೋದು, ಅಥವಾ ಹೆಚ್ಚಿನ ಜನರು ಮೂತ್ರದ ವೇಗ ಸರಿಗಾಗ್ತಾ ಇಲ್ಲ, ಅದರಿಂದ ಕೆಲವು ಡೈಯೂರಿಟಿಕ್ಸ್ ಅಥವಾ ಮೂತ್ರಲ ದ್ರವ್ಯಗಳ ಉಪಯೋಗವನ್ನು ಮಾಡ್ತಾರೆ. ಅದು ಸಹ ಕಿಡ್ನಿ ಮೇಲೆ ಅನಾವಶ್ಯಕವಾದ ಹೊರೆಯನ್ನು ಹಾಕಿ ಬಲವಂತವಾಗಿ ಯೂರಿನನ್ನು ಉತ್ಪಾದನೆ ಮಾಡುವಂಗೆ ಮಾಡುತ್ತೆ.
ಹ್ಮ್ ಹ್ಮ್
ಈ ರೀತಿಯ ದ್ರವ್ಯಗಳನ್ನು ಸಹ ಉಪಯೋಗ ಕಮ್ಮಿ ಮಾಡಬೇಕು. ಚಿಕಿತ್ಸೆ ಬಗ್ಗೆ ಕೇಳಿದ್ರಿ, ಮುಖ್ಯವಾಗಿ ಆಯುರ್ವೇದದಲ್ಲಿ ಹೇಳಿರೋದು ವಿರೇಚನ ಮತ್ತು ಬಸ್ತಿ ಅಂತ ಎರಡು ಪ್ರಯೋಗಗಳು.
ಹ್ಮ್ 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 ಹ್ಮ್
ವಿರೇಚನ ಅಂದರೆ ಪರ್ಗೇಷನ್ ಅಂತ ಹೇಳ್ತೀವಿ. ಅಂದರೆ ಒಬ್ಬ ಮನುಷ್ಯನನ್ನು ಏನು ದೋಷಗಳೆಲ್ಲ ವಿಕೋಪಕ್ಕೆ ಆಗಿದೆ ಅದನ್ನು ಕೆಲವು ಔಷಧಿಗಳನ್ನು ಕೊಟ್ಬಿಟ್ಟು ಅದನ್ನು ಶಮನ ಮಾಡೋದು, ಮಿಟಿಗೇಟ್ ಮಾಡೋದು. ಆಮೇಲೆ ಆ ಕೋಷ್ಠದಲ್ಲಿ ಅಕ್ಯುಮುಲೇಟ್ ಆಗಿರುವಂತಹ ದೋಷಗಳನ್ನು ಹೊರಗಡೆ ತೆಗೆಯೋದಕ್ಕೆ ಯಾವುದಾದ್ರು ವಿರೇಚಕ ದ್ರವ್ಯಗಳು ಅಥವಾ ಲ್ಯಾಕ್ಸೇಟಿವ್ ಮೆಡಿಸಿನ್ಸನ್ನು ಕೊಡೋದು. ಅದರಿಂದ ಮೋಷನ್ಸ್, ಲೂಸ್ ಮೋಷನ್ಸ್ ಉಂಟಾಗುತ್ತೆ, ದೋಷಗಳೆಲ್ಲ ನಿರ್ಹರಣವಾಗುತ್ತೆ.
ಹ್ಮ್ ಹ್ಮ್
ಈ ರೀತಿಯ ಪ್ರಯೋಗ ಒಂದು. ಇನ್ನೊಂದು ಬಸ್ತಿ ಅಥವಾ ಮೆಡಿಕೇಟೆಡ್ ಎನಿಮಾ ಅಂತ ಹೇಳ್ತೀವಿ. ಅದರಲ್ಲಿ ಎರಡು ರೀತಿಯ ಬಸ್ತಿಗಳು ಬರುತ್ತೆ. ಒಂದು ತೈಲ ಬಸ್ತಿ ಅಥವಾ ಮೆಡಿಕೇಟೆಡ್ ಆಯಿಲ್ಸನ್ನು ಅಥವಾ ಗೀ ಯೂಸ್ ಮಾಡಿ ಕೊಡುವಂತಹ ಬಸ್ತಿ. ಇನ್ನೊಂದು ಕಷಾಯಗಳು, ಅಂದರೆ ಈ ಗಿಡಮೂಲಿಕೆಗಳನ್ನು ಕುದಿಸಿ ಅದನ್ನು ಒಂದು ಕಷಾಯವಾಗಿ ಮಾಡಿ ಅದನ್ನು ಎನಿಮಾ ದ್ರವ್ಯ ಆಗಿ ಯೂಸ್ ಮಾಡೋದು.
ಹ್ಮ್
ಮುಖ್ಯವಾಗಿ ಗುದದ ದ್ವಾರದ ಮುಖಾಂತರ ಬಸ್ತಿ ಯಂತ್ರದಲ್ಲಿ ಇನ್ಸರ್ಟ್ ಮಾಡಿ ಔಷಧವನ್ನು ಪ್ರಯೋಗ ಮಾಡುವಂಥದ್ದು. ಇದರಿಂದ ಯೂರಿಕ್ ಆ್ಯಸಿಡಿನ ಪ್ರಮಾಣ ರಕ್ತದಲ್ಲಿ ಕಮ್ಮಿ ಆಗ್ತಾ ಬರುತ್ತೆ. ಈ ಜಾಯಿಂಟ್ಸ್ನಲ್ಲಿ ಎಲ್ಲ ಏನು ಇನ್ಫ್ಲಮೇಷನ್ ಆಗ್ತಾ ಇದೆ ಅದು ಸಹ ಕಮ್ಮಿ ಆಗುತ್ತೆ.
ಓಕೆ ಡಾಕ್ಟರ್, ಇನ್ನು ಚಿಕಿತ್ಸೆ ಪದ್ಧತಿ ಅಂತ ಬಂದಾಗ ಆಯುರ್ವೇದದಲ್ಲಿ ಯಾವ ರೀತಿ ಇರುತ್ತೆ? ಅಂದರೆ ಈ ಮಾತ್ರೆಗಳಿರ್ಬೋದು, ಇಲ್ಲ ಅಂತಂದರೆ ಸೇವನೆಗೆ ಕೊಡುವಂತಹ ಔಷಧಿಗಳ ಟ್ರೀಟ್ಮೆಂಟ್ಸ್ ಹೇಗಿರುತ್ತೆ ಅನ್ನೋದು.
ಈಗಷ್ಟೇ ಹೇಳಿದ್ವಿ, ಈ ಬಸ್ತಿ ಪ್ರಯೋಗ ಅಥವಾ ವಿರೇಚನ ಪ್ರಯೋಗ, ಅದರಲ್ಲಿ ಮುಖ್ಯವಾಗಿ ಏನು ಕಷಾಯಗಳು ಅಥವಾ ತೈಲಗಳನ್ನು ಕೊಡ್ತೀವಿ, ಅದು ಲಿಕ್ವಿಡ್ ಫಾರ್ಮ್ನಲ್ಲಿರುತ್ತೆ. ಅಥವಾ ಈ ಕೋಷ್ಠವನ್ನು, ಅಗ್ನಿಯನ್ನು ದೀಪನಗೊಳಿಸಲು ಏನು ಕೆಲವು ಔಷಧಗಳನ್ನು ಕೊಡ್ತೀವಿ, ಅದು ಒಂದು ಚೂರ್ಣದ ರೀತಿಯಲ್ಲಿ ಇರ್ಬೋದು, ಮಾತ್ರೆಯ ರೀತಿಯಲ್ಲಿ ಇರ್ಬೋದು, ಈ ರೀತಿಯಲ್ಲಿ ಇರುತ್ತೆ.
ಓಕೆ, ಅಕಸ್ಮಾತ್ ಏನಾದರೂ ಈ ಅನಾರೋಗ್ಯಕ್ಕೆ ಸರಿಯಾದ ಚಿಕಿತ್ಸೆ ಪಡೆದುಕೊಳ್ಳಿಲ್ಲ ಅಂತ ಅಂದರೆ ಯಾವ ರೀತಿ ಇದು ಮುಂದುವರಿಬಹುದು ಮನುಷ್ಯನ ದೇಹದಲ್ಲಿ ಅನ್ನೋದು?
ಓಕೆ, ವಾತರಕ್ತ ಅಥವಾ ಗೌಟ್ ಇದರ ಲಕ್ಷಣಗಳ ಬಗ್ಗೆ ಮಾತಾಡುವಾಗ ಹೇಳಿದ್ವಿ. ಒಂದು ಅಕ್ಯೂಟ್ ಸ್ಟೇಜ್, ಇನ್ನೊಂದು ಕ್ರಾನಿಕ್ ಸ್ಟೇಜ್, ಈ ರೀತಿಯಾಗಿ ವಿಂಗಡಣೆ ಮಾಡ್ಕೊಳ್ಳೋಣ. ಈ ಅಕ್ಯೂಟ್ ಸ್ಟೇಜ್ನಲ್ಲಿ ಯೂರಿಕ್ ಆ್ಯಸಿಡಿನ ಲೆವೆಲ್ ಜಾಸ್ತಿ ಆಗಿದೆ, ಜಾಯಿಂಟ್ ಅಫೆಕ್ಟ್ ಆಗಿದೆ, ಮುಖ್ಯವಾಗಿ ಕಾಲಿನ ಹೆಬ್ಬೆರಳು ಅಂತ ಅಂದ್ಕೊಳ್ಳಿ, ಉರಿ ಊತಗಳು ಬಂದಿದೆ. ಅದು ಕೆಲವೊಮ್ಮೆ ಹೇಗೆ ಅಂದರೆ ಒಬ್ಬ ಮನುಷ್ಯ ನಾರ್ಮಲ್ ಆಗಿರ್ತಾನೆ, ಆರೋಗ್ಯ ಸಹಜವಾಗೇ ಇದೆ ಅಂತ ಅಂದ್ಕೊಂಡಿರ್ತಾನೆ, ಒಮ್ಮೆಲೆ ರಾತ್ರಿನೇ ನಿದ್ದೆಯಿಂದ ಟಕ್ ಅಂತ ಎದ್ಬಿಡ್ಬೋದು, ಆ ಥರ ಸಡನ್ನಾಗಿ ನೋವು ತರಿಸುವಂಥದ್ದು. ಆದರೆ ಈ ರೀತಿಯ ಅಕ್ಯೂಟ್ ಗೌಟ್ ಅಟ್ಯಾಕ್ಸ್ ಏನಾಗುತ್ತೆ, ಏನು ಚಿಕಿತ್ಸೆ ಮಾಡದೇ ಇದ್ದರೂ ಕೆಲವು ಸಲ ಅದಾಗದೇ ಹೊರಟೋಗುತ್ತೆ. ಆದರೆ ಈ ಪ್ರಕ್ರಿಯೆಯಲ್ಲಿ ಈ ಸ್ವಲ್ಪ ತುರಿಕೆ ಬರೋದು, ಈ ಡಿಸ್ಕ್ವಾಮೇಷನ್ ಅಂತೀವಿ, ಚರ್ಮದಲ್ಲಿ ಕೆಲವು ಚೇಂಜಸ್ ಆಗೋದು, ಈ ರೀತಿ ಎಲ್ಲ ಕೆಲವು ತೊಂದರೆಗಳು ಬರುತ್ತೆ. ಇನ್ನು ಕ್ರಾನಿಕ್ ಗೌಟ್ ಅಂತ ಏನು ಹೇಳ್ತೀವಿ, ಅಥವಾ ತೀವ್ರವಾದ ವಾತರಕ್ತ ಪದೇ ಪದೇ ಮನುಷ್ಯನ ಸತಾಯಿಸುತ್ತೆ. ಈ ನೀವು ಕೇಳಿದ್ದು ಪ್ರಶ್ನೆ, ಇದನ್ನು ಸರಿಯಾಗಿ ಚಿಕಿತ್ಸೆ ಮಾಡದೇ ಇದ್ದರೆ ಏನಾಗುತ್ತೆ ಅಂತ. ಈ ಥರದ ಅಕ್ಯೂಟ್ ಕಂಡೀಷನ್ಸ್ ಅದಾಗದೇ ರಿಸಾಲ್ವ್ ಆಗುತ್ತೆ. ಕ್ರಾನಿಕ್ ಕಂಡೀಷನ್ಸ್ ಪದೇ ಪದೇ ಬರ್ತಾ ಇದೆ, ಮುಖ್ಯವಾಗಿ ಜಾಯಿಂಟ್ಸನ್ನು ಡ್ಯಾಮೇಜ್ ಮಾಡುತ್ತೆ. ಈ ಜಾಯಿಂಟ್ಸ್ಗೆ ಸಪೋರ್ಟ್ ಮಾಡುವಂತಹ ಕಾರ್ಟಿಲೇಜ್ ಏನಿದೆ ಅದನ್ನು ಪೂರ್ತಿ ಎರೋಡ್ ಮಾಡಿಬಿಡುತ್ತೆ, ಮತ್ತು ಜಾಯಿಂಟ್ಸನ್ನು ಪೂರ್ತಿ ಎರೋಡ್ ಮಾಡಿಬಿಡುತ್ತೆ, ಮತ್ತು ಜಾಯಿಂಟ್ಸಿನ ಊತ ಸಹ ಇರುತ್ತೆ. ಆ ಜಾಯಿಂಟ್ ಸ್ಪೇಸಲ್ಲಿ ಏನಾದ್ರು ಒಂದು ಫ್ಲೂಯಿಡ್, ಒಂದು ದ್ರವ ರೂಪದ ಪದಾರ್ಥ ಅಕ್ಯುಮುಲೇಟ್ ಆಗುತ್ತೆ, ಈ ರೀತಿಯ ಸಮಸ್ಯೆಗಳಾಗತ್ತೆ.
ಓಕೆ, ಇನ್ನು ಇದರ ಚಿಕಿತ್ಸೆ ಪದ್ಧತಿ ಬಗ್ಗೆ ಮಾತಾಡಿದ್ವಿ. ಅಂದರೆ ಯಾವ ರೀತಿ ಚಿಕಿತ್ಸೆಯನ್ನು ಮಾಡ್ಕೊಳ್ಬೇಕು, ಮಾಡ್ಕೊಳ್ಳದೆ ಹೋದರೆ ಏನಾಗ್ಬೋದು ಅನ್ನೋದನ್ನ ಹೇಳಿದ್ರಿ. ಇನ್ನು ಇದು ಹೆರಿಡಿಟ್ರಿ ಅಂತ ಕೂಡ ಹೇಳಿದ್ರಿ. ಸೊ ಹೆರಿಡಿಟ್ರಿ ಈಗ ತಂದೆಗಿದೆ, ಮಗ ಅದೇ ಆತಂಕದಲ್ಲಿರ್ತಾನೆ. ಸೊ ಅಂಥವ್ರಿಗೆ ಯಾವ ರೀತಿ ಜೀವನ ಶೈಲಿಯನ್ನು ಅನುಸರಿಸಿ ಅಂತ ಅನ್ನೋದನ್ನ ಹೇಳ್ತೀರಿ?
ಹೆರಿಡಿಟಿ ಅಂದರೆ ಫ್ಯಾಮಿಲಿಯಲ್ ಪ್ರಿಡಿಸ್ಪೊಸಿಷನ್ದೇ ಬರುವಂತಹ ಸಾಧ್ಯತೆ ಈ ಸಮಸ್ಯೆಯಲ್ಲಿ ಜಾಸ್ತಿಯೇ ಇರುತ್ತೆ. ಆದ್ದರಿಂದ ನಾವು ಇಷ್ಟೆಲ್ಲ ಏನು ಡಿಸ್ಕಷನ್ ಮಾಡಿದ್ವಿ, ಇದರಲ್ಲಿ ನಮಗೆ ಮುಖ್ಯವಾಗಿ ಅರ್ಥ ಆಗಿದ್ದು ಆಹಾರದ ಪದ್ಧತಿ. ಮುಖ್ಯವಾಗಿ ಯೂರಿಕ್ ಆ್ಯಸಿಡಿನ ಪ್ರಮಾಣ ಜಾಸ್ತಿ ಆಗೋದು ಪ್ಯೂರಿನ್ಸ್ ಇರುವಂತಹ ಪದಾರ್ಥದ ಸೇವನೆಯಿಂದ. ಆದ್ದರಿಂದ ಮದ್ಯದ ಸೇವನೆಯನ್ನು ವರ್ಜ್ಯ ಮಾಡಬೇಕು. ಡಯೂರಿಟಿಕ್ಸ್ ಅಥವಾ ಮೂತ್ರಲ ದ್ರವ್ಯಗಳು, ಅದು ಒಂದು ಕಬ್ಬಿನ ಹಾಲು ಸಹ ಆಗಿರ್ಬೋದು, ಅದರ ಒಂದು ಪ್ರಯೋಗವನ್ನು ಕಮ್ಮಿ ಮಾಡೋದು.
ಹ್ಮ್ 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 ಹ್ಮ್
ಮೊಸರನ್ನು ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನು ಕಾಳುಗಳು ಹೆಚ್ಚಿನ ಕೆಲವರು ತಮ್ಮ ದೇಹವನ್ನು ಹುರುಪುಗೊಳಿಸಲು, ಒಂದು ಬಾಡಿ ಬಿಲ್ಡ್ ಮಾಡೋದಕ್ಕೆ, ಮಸಲ್ ಮಾಸ್ ಬಿಲ್ಡ್ ಮಾಡೋದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಳುಗಳನ್ನು ತಗೊತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಾಳುಗಳಲ್ಲಿ ಹೆಚ್ಚಿನ ಪ್ಯೂರಿನ್ಸ್ ಇರುತ್ತೆ, ಅದು ಸಹ ಯೂರಿಕ್ ಆ್ಯಸಿಡಿನ ಪ್ರೊಡಕ್ಷನನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್
ಇನ್ನು ಕಿಡ್ನಿಯ ಸ್ವಾಸ್ಥ್ಯ ತುಂಬ ಚೆನ್ನಾಗಿ ಇಟ್ಕೋಬೇಕು. ಯಾಕೆಂದರೆ ಕಿಡ್ನಿಯ ಸ್ವಾಸ್ಥ್ಯ ಸರಿ ಇಲ್ಲ ಅಂದರೆ ಆ ಯೂರಿಕ್ ಆ್ಯಸಿಡ್ ಏನು ಪ್ರೊಡ್ಯೂಸ್ ಆಗ್ತಾಯಿದೆ ಅದನ್ನು ಹೊರಗೆ ಬರೋದರ ಪ್ರಮಾಣ ಕುಂಠಿತವಾಗ್ತಾ ಹೋಗುತ್ತೆ. ಆದ್ದರಿಂದ ಕಿಡ್ನಿಯ ಸ್ವಾಸ್ಥ್ಯ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಕೊತ್ತಂಬರಿ ಉಪಯೋಗ ಮಾಡೋದು ಅಥವಾ ಧನಿಯಾ ಉಪಯೋಗದು, ಬಾರ್ಲಿ ಅಂತ ಪದಾರ್ಥ ಉಪಯೋಗ ಮಾಡೋದು, ಇದನ್ನು ಮಿತವಾಗಿ ಮಾಡ್ತು ಅಂದರೆ ಕಿಡ್ನಿಯ ಸ್ವಾಸ್ಥ್ಯ ಕೂಡ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಇನ್ನು ರಕ್ತದ ಒತ್ತಡ ಅಥವಾ ಸ್ಥೌಲ್ಯ ಅಥವಾ ಮಧುಮೇಹ ಅಥವಾ ಡಯಾಬಿಟೀಸ್, ಇವು ಮೂರೂ ಈ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆಗೋದಕ್ಕೆ ಇಂಡೈರೆಕ್ಟಾಗಿ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಆದ್ದರಿಂದ ಒಳ್ಳೆಯ ಜೀವನ ಶೈಲಿ, ಈ ಮಧುಮೇಹ, ರಕ್ತದ ಒತ್ತಡ ಮತ್ತು ಸ್ಥೌಲ್ಯ ಮೂರು ಜೀವನ ಶೈಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು. ಆದ್ದರಿಂದ ತುಂಬ ಒಳ್ಳೆಯ ಜೀವನ ಶೈಲಿಯನ್ನು ಅನುಸರಿಸಬೇಕು.
ಅನುಸರಿಸ್ಬೇಕು.
ಅದರಲ್ಲೂ ಮುಖ್ಯವಾಗಿ ವ್ಯಾಯಾಮ, ಅದರಲ್ಲೂ ಯೋಗ.
ಓಕೆ, ಯೋಗಾಸನ.
ಯೋಗದ ಅಭ್ಯಾಸ ಶರೀರವನ್ನಷ್ಟೇ ಅಲ್ಲ ಮನಸ್ಸನ್ನು ಸಹ ಪ್ರಶಾಂತವಾಗಿ ಇಡುತ್ತೆ, ಆರೋಗ್ಯ ಸಮಸ್ಥಿತಿಯಲ್ಲಿಡಲು ಅನುಕೂಲ ಮಾಡುತ್ತೆ.
ಖಂಡಿತ ಡಾಕ್ಟರ್. ಓಕೆ, ಇವತ್ತಿನ ಸಂಚಿಕೆಯಲ್ಲಿ ನೀವು ಬಹಳಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ಗೌಟ್ ಅಂದ್ರೇನು, ಅದರಿಂದ ಏನಾಗಬಹುದು, ಹೇಗೆ ಅದನ್ನು ತಡೆಗಟ್ಬೋದು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ತುಂಬ ಧನ್ಯವಾದಗಳು. ಇದು ಈ ಹೊತ್ತಿನ ವಿಶೇಷ suddi TV, ನಾವು ಸುಳ್ಳು ಹೇಳಲ್ಲ.